ಲಿಂಗಾಯತ ಅನ್ನೋ ಒಂದು ಇದ್ರಲ್ಲೇ ಎಲ್ಲಾ ಸೇರ್ಕೊಂಡಿದೆ ಅಂದ್ಮೇಲೆ ಪಠ್ಯ ಪುಸ್ತಕದಲ್ಲಿ ಸರಿಯಾಗಿದೆ ಅಂತ ನನ್ನದೊಂದು ಭಾವನೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಅದು ಸರಿ ಇದೆ. ಯಾಕಂದ್ರೆ 800 ವರ್ಷದ ಹಿಂದೆ ನೀವು ತಿಳ್ಕೊಂಡಂಗೆ ಬಸವಣ್ಣವರು ಯಾರಿಗೆ ಲಿಂಗಧಾರಣೆ ಮಾಡಿದ್ದಾರೆ, ನಾವೆಲ್ಲ ಯಾರ್ಯಾರು ಲಿಂಗವನ್ನ ಎದೆ ಮೇಲೆ ಕಟ್ಕೊಂಡಿದೀವಿ, ಎಲ್ಲ ನಾವೆಲ್ಲ ಲಿಂಗಾಯತ್ರೆ
ಹ್ಮ್ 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 ಹ್ಮ್
ಅಲ್ವಾ? ಈಗ ಎಲ್ಲಾ ಪಂಗಡಗಳು ಲಿಂಗಾಯತರಲ್ಲೇ ಸೇರ್ಕೊಂಡಿದೆ ಅಂದ್ಮೇಲೆ ಲಿಂಗಾಯತ ಧರ್ಮ ಆಗ್ಬೇಕು ಅನ್ನೋದಕ್ಕೆ ಹೋರಾಟನೂ ಮಾಡ್ಬೇಕು ನಾವು. ಈಗ ಪಠ್ಯ ಪುಸ್ತಕದಲ್ಲಿ ಲಿಂಗಾಯತ ಅನ್ನೋದು ಸರಿ ಇದೆ.
ಹ್ಮ್ ಹ್ಮ್
ಇದನ್ನ ರಾಜಕಾರಣವಾಗಿ ಬೇರೆ ಬೇರೆ ತರ ತಿರುಗಿಸೋದು ಅಷ್ಟು ಚೆನ್ನಾಗಿರೋ ಇಲ್ಲ ಅನ್ನೋದು ನನ್ನ ಭಾವನೆ.
ಹಾಗಿದ್ರೆ ಪಂಚಮಸಾಲಿಗಳ ವಿಷಯವಸ್ತುಗೆ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ?
ಅರ್ಥ ಆಗ್ಲಿಲ್ಲ.
ಪಂಚಮಸಾಲಿಗಳು ಈಗ 2A ಕ್ಯಾಟಗರಿ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹಾ,
ಒಂದೇ ಧರ್ಮದ ಒಂದು ಕೊಂಬೆ ನಾನ್ ಸಪರೇಟು, ನನಗೆ ವಿಶೇಷವಾದಂತ ಸ್ಥಾನಮಾನ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹೌದು.
ಅದ್ರ ಬಗ್ಗೆ ತಮ್ಮ ಚಕಾರ ಇಲ್ವಾ?
ಈಗ ನಾನ್ ಹೇಳ್ಬಿಟ್ಟೆ ನಿಮ್ಗೆ 8 ಈಗ ನಮ್ಮನ್ನ ಸ್ಕೂಲ್ ಸೇರ್ಸ್ವಲ್ಲ ಸರ್ಟಿಫಿಕೇಟ್.
ಹ್ಮ್ ಹ್ಮ್
ನಾವು 1ನೇ ಕ್ಲಾಸ್ನ ಸ್ಕೂಲ್ ಸೇರ್ತೀವಿ ನೋಡಿ, ಆ ಒಂದು ಕಾಲಮಾನದಿಂದನೂ ಲಿಂಗಾಯತ ಅಂತಾನೆ ನಾವು ಮೆನ್ಷನ್ ಮಾಡಿರೋದು,
ಹ್ಮ್ ಹ್ಮ್
ಲಿಂಗಾಯತ ಅಂತಾನೆ ಮೆನ್ಷನ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ,
ಹ್ಮ್
800 ವರ್ಷಗಳ ಹಿಂದೆ ಬಸವಣ್ಣವರು ಲಿಂಗಧಾರಣೆ ಮಾಡಿದ್ಮೇಲೆ ಎಲ್ಲ ಲಿಂಗವಂತರಾದ್ವಿ.
ಹ್ಮ್
ಯಾರ್ಯಾರು ಎದೆ ಮೇಲೆ ಲಿಂಗ ಇಟ್ಕೊಂಡಿದ್ವಿ
ಹ್ಮ್
ಅವರೆಲ್ಲ ಲಿಂಗಾಯತ್ರೆ.
ಹ್ಮ್. ಹಾಗಿದ್ರೆ ಈಗ ಪಠ್ಯಕ್ರಮದಲ್ಲಿ ಕೇವಲ ಲಿಂಗಾಯತ ಅಂತ ಬಳಸಿರುವಂತಹ ಪದ ಬಳಕೆ ಏನಿದೆ ಅದು ಸರಿ ಅಂತೀರಿ
ಎಸ್, ಹೌದು.
ಬಸವಂತಪ್ಪನವ್ರೆ?
100% ಶರಣ ನಂದೀಶ್ ಅವ್ರು ಹೇಳ್ದಂಗ 100ಕ್ಕೆ 100 ಸತ್ಯ. ಲಿಂಗಾಯತ ಪದ ಬಳಸಿದ್ದೇ ಶ್ರೇಷ್ಠವಾದದ್ದು.
ಸ್ವಾಮೀಜಿ, ತಾವು ಕಟ್ಟಕಡೆಯದಾಗಿ ತಮ್ಮ ಒಕ್ಕಣಿಕೆಯನ್ನ ನಾನ್ ಇಂಟರಪ್ಟ್ ಸಮಯ ನಿಮಗೆ ಅಂತ ಕೊಡಲಾಗ್ತಾ ಇದೆ. ಶರಣ ಬಸವ ದೇವರು ಅವರ ಒಕ್ಕಣಿಕೆ ಏನಿದೆ ಅದನ್ನ ಹೇಳಬಹುದು. ಇಲ್ಲಿ ಇರುವಂತಹ ಮೂರು ಜನ ಗೆಸ್ಟ್ಗಳು ಲಿಂಗಾಯತ ಅನ್ನುವಂತಹ ಪದ ಬಳಕೆ ಸರಿ ಇದೆ ಮತ್ತು ಅಲ್ಲಿ ವೀರಶೈವ ಅಂತ ಬರುವಂತದ್ದು ಸರಿಯಲ್ಲ ಅನ್ನುವಂತಹದ್ದು ಅವ ಮೂರು ಜನರ ಹೇಳಿಕೆಯಾಗಿದೆ. ತಮ್ಮ ಕಟ್ಟಕಡಿಯ ಹೇಳಿಕೆ ಏನು?
ಇಲ್ಲ ಇಲ್ಲ ಮನೋಜ್ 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 ಸರಿ, ವೀರಶೈವ ಅನ್ನೋದು ಬರೋದು ಸರಿ ಇಲ್ಲ ಅಂತ ಹೇಳ್ತಿಲ್ಲ ನಾವು, ತಪ್ಪು ಸಂದೇಶ ಆಗದ್ ಬೇಡ.
ಹೇಳಿ ನಂದೀಶ್.
ಎಲ್ಲವೂ ಇದ್ರೊಳಗೆ ಲಿಂಗಾಯತ ಅನ್ನೋದ್ರೊಳಗೆ ಸೇರ್ಕೊಂಡ್ಮೇಲೆ ಇದನ್ನ ಒಡೆಯೋದು ಬೇಡ, ಎಲ್ಲವೂ ಸರಿ ಇದೆ ಲಿಂಗಾಯತ ಅನ್ನೋದು ಅಂತ ನಮ್ಮ ಒಂದಿದು ಅಷ್ಟೇ.
ಅಂದ್ರೆ ನೀವ್ ಹೇಳ್ತಾ ಇರೋದು ವೀರಶೈವ ಲಿಂಗಾಯತ ಅನ್ನೋ ಧರ್ಮ ಬೇಕು ಅಂತನಾ? ಲಿಂಗಾಯತ ಧರ್ಮ ಬೇಕು ಅಂತನಾ?
ಸರ್ ಹಂಗಲ್ಲ ಸರ್, ಈಗ ಪಂಗಡಗಳು ಸರ್, ನಾನ್ ಫಸ್ಟ್ ಹೇಳಿದ್ ನಿಮ್ಗೆ, ಹಾನಗಲ್ ಶಿವಯೋಗಿಗಳು ಸ್ಥಾಪನೆ ಮಾಡೋದ್ ಏಕೆ ಅಂದ್ರೆ ಪಂಗಡಗಳು ಜಾಸ್ತಿ ಆದ ಅಂದ್ಬಿಟ್ಟು ಇದನ್ನ ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾ ಸ್ಥಾಪನೆ ಮಾಡಿದ್ದು.
ಹಾ ಹ್ಮ್ ಹ್ಮ್ ಹ್ಮ್
ಈಗ 120, 100, 110, 100 ಚಿಲ್ಲರೆ ಏನೋ ಪಂಗಡಗಳಿದ್ದಾವೆ ನಮ್ಮಲ್ಲಿ. ಅವು ಎಲ್ಲವೂ ಸೇರಿ ಲಿಂಗಾಯತ ಅನ್ನೋದ್ರಲ್ಲೇ ಸೇರ್ಕೊಂಡಿದೆ.
ನಂದೀಶ್ ಅವರೇ, ನಿಮ್ ಮನೆ ದೇವ್ರು ಯಾವ್ದು?
ಸರ್ ನೋಡಿ ಸರ್, ನನ್ ಮನೆ ದೇವರು ಯಡಿಯೂರು ಸಿದ್ಧಲಿಂಗೇಶ್ವರ, ನನ್ನ ಧರ್ಮ ಗುರು ಬಸವಣ್ಣ,
<laughs> ಓಕೆ
ನನ್ ಧರ್ಮ ಗುರು ಬಸವಣ್ಣ ಸರ್.
ಸರ್ ಒಂದ್ ನಿಮಿಷ
ಓಕೆ. ಬಸವ ತತ್ವವನ್ನ ತಾವು ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿದ್ದೀರಿ ಅಂತ ಹೇಳಿದ್ರೆ, ಬಸವ ಆರಾಧನೆಯನ್ನ ಬಿಟ್ಟು ಇಲ್ಲಿ ಮನೆ ದೇವರುಗಳಿಗೆ ಹೆಂಗ ಆಪ್ಷನ್ ಸಿಕ್ತು ಅಂತ ಇಲ್ಲೆಲ್ಲ ಒಂದ್ ಕಡೆ ಚಕ್ಕರ.
ಹಾ, ಖಂಡಿತ ಖಂಡಿತ ನೋಡಿ ಸರ್, ಅಲ್ಲಲ್ಲ ಓಕೆ
ಬಸವಂತಪ್ಪನವರು ಇದ್ರ ಬಗ್ಗೆ ಮಾತನಾಡಿದ್ರೆ ಚೆನ್ನಾಗಿರುತ್ತೆ. ಬಸವ ಕೇಂದ್ರದ ಬಸವಂತಪ್ಪನವರೇ, ತಾವು ಬಸವ ತತ್ವದ ಆರಾಧಕರಾಗಿ ನಿಮ್ಮ ಮನೆ ದೇವರೇನು?
ನಮ್ಮ ಮನೆ ದೇವ್ರ ಇಲ್ಲ, ನಮ್ಮ ಮನೆ ದೇವ್ರ ಕುಲ ದೇವ್ರ ಎಲ್ಲ ನಮ್ದು. ಇಷ್ಟ ಲಿಂಗ ಬಿಟ್ರೆ ಬೇರೆ ನಾನ್ ಯಾವ ದೇವ್ರಿಗೆ ಕೈ ಮುಗಿಯಂಗಿಲ್ಲ.
ಅವ್ರ ಮನಿ ಜಗಲಿ ತೋರಿಸ್ಲಿ,
ನನ್ನ ದೇವರ ಇದೆ, ಅಂಗಡಿನಾಗ ಇರುವುದೇ ದೇವರ.
ಹ್ಮ್
ಎನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸ.
ಹ್ಮ್
ಅವ್ರ ಮನೆ ಜಗಲಿ ತೋರಿಸ್ಬೇಕು ಅವರು.
ನನಗೆ ಬೇರೆ ಯಾವ ದೇವರಿಲ್ಲ.
ನಂದೀಶ್, ಇವಾಗ ದ್ವಂದ್ವ ಇರೋದು
ಅಲ್ಲ, ಹಲೋ,
ಸರ್,
ಎಲ್ಲಿ ಅಂತ ಜನಕ್ಕೂ ಗೊತ್ತಾಗ್ತಾ ಇದೆ, ನನಗೂ ಗೊತ್ತಾಗ್ತಾ ಇದೆ.
ಇಲ್ಲ
ಇಲ್ಲಿ
ಇಲ್ಲ ನಂದೀಶ್
ಹೌದು
ನಿಮ್ಮಂತವರ ಸ್ಪಷ್ಟೀಕರಣ ಮತ್ತು ಸ್ಪಷ್ಟತೆ ಬಹಳ ಮುಖ್ಯ ಆಗ್ತದೆ. ಬಸವ
ಅಲ್ಲ,
ಹೇಳಿ ಸರ್.
ಕೇಂದ್ರದ ಶಿವಶರಣರು ಏನಿದ್ದಾರೆ ಅಥವಾ ಶರಣರು ಏನಿದ್ದಾರೆ, ಅವ್ರು ಹೇಳ್ತಾರೆ, ನನಗೆ ಬಸವ ತತ್ವದ ಆಧಾರದಲ್ಲಿ ಲಿಂಗಾಯತ ಅಥವಾ ಆಯದ ಮೇಲೆ ಲಿಂಗವನ್ನ ಇಟ್ಟು ಗುರುಜಂಗಮ ಪೂಜೆಗಳನ್ನ ಮಾಡಿಕೊಂಡು ವಿಭೂತಿ ಮತ್ತು ಆಯತದ ಮೇಲೆ ಲಿಂಗವನ್ನ ಇಟ್ಟು ಪೂಜೆ ಮಾಡುವಂಥದ್ದು ನನ್ನ ಕುಲದ ನಡವಳಿಕೆ, ಇದು ಬಸವ ತತ್ವದ ಆಧಾರದಲ್ಲಿ ಬರುವಂತಹ ನಡವಳಿಕೆಗಳು ಅಂತ ಹೇಳ್ತಾರೆ.
ಒಂದು
ತಾವೇನ್ ಹೇಳ್ತೀರಿ ಅಂತ ಕೇಳಿದ್ರೆ, ನೀವು ನಿಮ್ಮಲ್ಲೇನೋ ಡಬಲ್ ಸ್ಟ್ಯಾಂಡ್ ಇದೆ, ದಯವಿಟ್ಟು ಅದನ್ನು ಕ್ಲಿಯರ್ ಮಾಡಿ.
ಸರ್, ಎಲ್ಲಾ ಶರಣರು ಬಸವಣ್ಣವ್ರನ್ನ ಆಗಿನ ಒಂದು ಚನ್ನಬಸವಣ್ಣ ಇರ್ಬೋದು, ಯಾರು ಇರ್ಬೋದು, ಬಸವಣ್ಣವ್ರನ್ನ ಏನಂತ ಒಪ್ಕೊಂಡಿದ್ರು? ಗುರುಗಳು ಅಂತಲೇ ಒಪ್ಕೊಂಡಿರ್ತಾನೆ. ಬಸವಣ್ಣ ಯಾರು? ನಮ್ಮ ಧರ್ಮಗುರು.
ಬಸವಂತಪ್ಪನವರೇ ಮಾತನಾಡಿ.
ನೋಡಿ, ಒಂದು ಇದು ನಂದೀಶ್ ಅವ್ರು ಹೇಳಿದ್ದೀವಿ ಅಲ್ಲ, ನಂದೀಶ್ ಅವ್ರು ಹೇಳಿದನ್ನ ಹೆಂಗ್ ಅರ್ಥ ಮಾಡ್ಕೋಬೇಕು, ಅದು ಬಹಳ ಇಂಪಾರ್ಟೆಂಟ್. ಅವ್ರು ಏನ್ ಹೇಳ್ತಾರೆ, ರೂಢಿಗತವಾಗಿ ಹೇಗೆ ಈಗ ಬಸವಣ್ಣನವರು ನನಗೂ ಗುರು, ನಂದೀಶ್ವರಿಗೂ ಗುರು, ಯಡಿಯೂರು ಸಿದ್ಧಲಿಂಗೇಶ್ವರಿಗೂ ಗುರು.
ಪ್ಲೀಸ್. ಹ್ಮ್
ಯಡಿಯೂರು ಸಿದ್ಧಲಿಂಗೇಶ್ವರನವರು 16ನೇ ಶತಮಾನದವರು.
ಹ್ಮ್
ಮತ್ತೆ ಈ ಒಂದು ಈ ವಚನ ಸಾಹಿತ್ಯವನ್ನ ರಚನೆ ಮಾಡಿದಂತವ್ರು.
ಹ್ಮ್
ಅವರು ಅವ್ರದ್ದು ಅವ್ರ ಮನೆ ದೇವ್ರು ಅಂದ್ರೆ ಈಗ ನೋಡಿ, ಮನೆ ದೇವರು ಅನ್ನೋ ಪರಿಕಲ್ಪನೆ ಆ ತರ ಹೇಳಿಲ್ಲ ಅವರು.
ಹ್ಮ್
ದೇವರು ಒಬ್ಬನೇ, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿಯೇ ದೇವರು, ಅರಿವೇ ಗುರು.
ಹ್ಮ್
ಆದ್ರೆ ನಂದೀಶ್ವರ್ ಹೇಳಿದ್ದನ್ನ ಬಹಳ ಹ್ಯೂಮನ್ ಟಚ್ ಇಂದ ನೋಡ್ಬೇಕಾಗ್ತದೆ ನಾವು. ಪರಂಪರೆಯಿಂದ ಅವರು ಅಲ್ಲಿ ನಡ್ಕೋತಾರೆ, ಆ ಗದ್ದಿಗೆಗೆ ನಡ್ಕೋತಾರಲ್ಲ, ಈ ಗದ್ದಿಗೆಗೆ ನಡ್ಕೊಳ್ಳೋದು ಇವೆಲ್ಲ ಏನಾಗ್ಬಿಡ್ತದೆ.
ಭವಬಂಧನ ಭವಬಂಧನ ಭಾವಪಾಶವಾದ ಕಾರಣವೇನಯ್ಯ ಅಂತ.
ಅಲ್ಲ, ಒಂದ್ ನಿಮಿಷ ಕೇಳಿ. ನಂದೀಶ್ ಅವರು ಹೇಳ್ತಾ ಇರೋದು ಅದು ಮನೆ ದೇವರು ಅಂದ್ಕೊಳ್ಳೇನೆ ಗಾಡ್ ಅಂತಲ್ಲ. ಅವರು ನಮ್ ತರಾನೇ ಹುಟ್ಟಿ ಬೆಳೆದ ಯತಿಗಳು ಅವರು, ಸಿದ್ಧಲಿಂಗ ಯತಿಗಳು.
ಹ್ಮ್
ಅವರನ್ನ ಅವರು ಎಲ್ಲಾರು ನಾವು ಸಹಜವಾಗಿ ಮಾತಾಡ್ತಾ ಏನ್ ದೇವ್ರೇ ಅಂತೇವ್ ನಾವು ಎಷ್ಟೋ ಗೆಳೆಯರಿಗೆಲ್ಲ ನಾವು ದೇವರು ಅನ್ನೋದು ಇದೆಯಲ್ಲ, ಒಂದು ಗೌರವ ಸೂಚಕ, ಲಾರ್ಡ್ ಅಂದ ಹಾಗೆ ನಂದೀಶ್ ಅವರ ಪರಿಕಲ್ಪನೆ. ಯಾಕಂದ್ರೆ ಅವರು ಪಾಪ ಅವರು ತಮ್ಗೆ ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಡಿಯೂರು ಸಿದ್ಧಲಿಂಗೇಶ್ವರ ನನ್ನ ದೇವರು, ಬಸವಣ್ಣ ನನ್ನ ಧರ್ಮಗುರು ಅಂದ್ರು.
ಹ್ಮ್
ಆ ಬಸವಣ್ಣ ಯಾರಿಗೆ, ಯಾವ ನಂದೀಶ್ವರಿ ಧರ್ಮಗುರು ಇದ್ದಾರೋ
ಹ್ಮ್ ಹ್ಮ್
ಅದೇ ಬಸವಣ್ಣ ಯಡಿಯೂರು ಸಿದ್ಧಲಿಂಗೇಶ್ವರಿಗೂ ಧರ್ಮಗುರುನೇ ಇದ್ದಾರೆ.
ಹ್ಮ್.
ಆದ್ರೆ ಅವರ ಒಂದು ಎಮೋಷನಲ್ ಟಚ್ ಹೇಳಿದ್ರು, ಅದನ್ನ ನಾವು ಶಬ್ದಾರ್ಥದಲ್ಲಿ ಹುಡುಕಬಾರದು ಅಂತ ನನ್ನ ಮನವಿ.
ಇಲ್ಲ ಸಾಹಿತಿಗಳೇ, ನಾನ್
ಸರಿ.
ಎಸ್, ಹೌದು.
ಕೇಳಿದ್ದೇನಪ್ಪಾ ಅಂತಂದ್ರೆ ಅವರ ಮನೆ ದೇವರನ್ನ ವಿಚಾರವಾಗಿ ನಮ್ದೆಂತದ್ದು ರೂಢಿ ಸಂಪ್ರದಾಯದೊಳಗಡೆ ಮಾನವ ಧರ್ಮ ದೊಡ್ಡದು, ಧರೆಯೊಳಗಡೆ ಮಾನವ ಧರ್ಮವೇ ದೊಡ್ಡದು ಅಂತ ನಾವು ಪ್ರಶ್ನೆ ಮಾಡಿದ ಆಂಗಲ್ ಏನಿತ್ತಂತಂದ್ರೆ,
ರೂಢಿನಲ್ಲಿ ಹೌದು.
ಮನೋಜ್ ನಾನು ಫಸ್ಟೇ ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟೆ Manoj.
ನಾವು ಇವಾಗ just minute, ನಾವು ಕೇಳಿದ ಪ್ರಶ್ನೆ ಏನಪ್ಪಾ ಅವರಿಗೆ ಅಂತಂದ್ರೆ, ಯಾವುದಾದ್ರೂ ಒಂದು ಸಮೂಹ ಸನ್ನಿ ಅಂತ ಬರುತ್ತಲ್ಲ, ಅವಾಗ ಆ ನಡವಳಿಕೆಗಳು ಅಂತ ಬಂದಾಗ ಈಗ ಬಸವ ಕೇಂದ್ರದ ಶರಣರು ಏನ್ ಹೇಳಿದ್ರು, ಯಾವುದೇ ಕಾರಣಕ್ಕೂ ವೀರಶೈವ ಅನ್ನುವಂತಹ ಪದವನ್ನ ಬಳಕೆ ಮಾಡುವಂತದ್ದು ಸರಿಯಲ್ಲ, ನಮಗೂ ವೀರಶೈವ ಸಂಪ್ರದಾಯಕ್ಕೂ ಅಜಗಜಾಂತರ ವ್ಯತ್ಯಾಸಗಳಿದಾವೆ, ನಮಗೂ ಅದಕ್ಕೂ ಗೊತ್ತೇ ಇಲ್ಲ, ಆಮೇಲೆ ವೀರಶೈವ ಅನ್ನುವಂತಹದ್ದೇ ನಮಗೂ ಗೊತ್ತಿಲ್ಲ, ನಮಗೆ ಬಸವಣ್ಣನ ತತ್ವಾಧಾರಿತವಾದಂತಹ ಯಾವುದೇ ಕೃತಿಗಳು ಬಂದ್ರು ಅಲ್ಲಿ ಲಿಂಗಾಯತ ಅನ್ನುವಂತಹ ಪದವೇ ಬಳಕೆ ಆಗಬೇಕು ಅನ್ನುವಂಥದ್ದು ಅವ್ರ ಮಾತಾಗಿತ್ತು. ನಂದೀಶ್ ಅವ್ರಿಗೂ ಅದನ್ನೇ ಕೇಳಿದ್ದು.
ಇಲ್ಲ, ಸರಿ ಇದೆ.
ಆಗಿದ್ರೆ ನಂದೀಶ್ ನಿಮ್ಮ ಅಭಿಪ್ರಾಯ ಏನು ಅಂತ ನಾನ್ ಕೇಳಿದ್ದು.
ಅಲ್ಲ
ನಂದೀಶ್, ಅರ್ಥ ಆಯ್ತಾ ಇವಾಗ
ಸರ್, ನಾನು ನಿಮ್ಗೆ
ಅಲ್ಲ, ನಾನ್ ಕೇಳ್ತಾ
ಪ್ರಶ್ನೆ?
ಹೇಳ್ಬಿಟ್ಟೆ ಫಸ್ಟೇ.
ಇರೋದು
ಅಲ್ಲಲ್ಲ, ಬಹಳ ಬಹಳ ಸೂಕ್ಷ್ಮವಾಗಿ ಹೇಳ್ಬಿಟ್ಟಿದ್ದೀನಿ.
ಅಲ್ಲ, ಒಂದ್ ನಿಮಿಷ.
ಜಸ್ಟ್ ಮಿನಿಟ್, ಸಾಹಿತಿಗಳೇ ಒಂದ್ ನಿಮಿಷ, ನಂದೀಶ್ ಮಾತಾಡ್ಬಿಡ್ಲಿ.
ಈಗ ನಮ್ಮ ಸಾಹಿತಿಗಳು ಹೇಳಿದ್ರು ಬಸವಣ್ಣನ ಕಾಲ ಏನು 12ನೇ ಶತಮಾನ
ಹ್ಮ್ ಹ್ಮ್
ಅಲ್ವಾ?
ಹೌದು,
ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲ ಏನು
16.
16.
ಹ್ಮ್
ಬಸವಣ್ಣ ಯಾರಿಗೆ ಗುರು? ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ನಿಮ್ಗೆ, ಲಿಂಗ ಯಾರ್ಯಾರು ಲಿಂಗಧಾರಣೆಯನ್ನ ಎದೆ ಮೇಲೆ ಯಾರ್ಯಾರು ಲಿಂಗ ಇಟ್ಕೊಂತೀವಿ ಎಲ್ಲರೂ ಲಿಂಗಾಯತರೇ.
ಹ್ಮ್
ಹಾಗಾಗಿ ನಮ್ಮ ಧರ್ಮಗುರು ಯಾರು ಅಂದ್ರೆ ಬಸವಣ್ಣನೇ.
ಹ್ಮ್ ಫೈನ್. ಸ್ವಾಮೀಜಿ ಏನ್ ಮಾತಾಡ್ಸೋಣ, ಸ್ವಾಮೀಜಿ ಏನೋ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ರು, ಮುಂದುವರಿಸಿ ಸ್ವಾಮೀಜಿಗಳೇ, ತಾವೇನ್ ಹೇಳ್ತೀರಿ?
ನಿರೂಪಕರೇ, ಈ ಲಿಂಗಾಯತ ಅಂತ ಪದ ಬಳಕೆ ಮಾಡಿದ್ರಲ್ಲಿ ನಮ್ದು ಯಾವ್ದು ಅಪೇಕ್ಷೆ ಆಕ್ಷೇಪಣೆಗಳಿಲ್ಲ.
ಹ್ಮ್
ವೀರಶೈವ ಲಿಂಗಾಯತ ಎರಡು ಒಂದೇ ಇವೆ.
ಹ್ಮ್
ಸಿದ್ದರಾಮಯ್ಯನವರು ಆ ವೀರಶೈವನ್ನ ಪದ ಬಳಕೆಯನ್ನ ಬಳಸಬಹುದಾಗಿತ್ತು.
ಹ್ಮ್
ಸರ್ಕಾರದಲ್ಲಿ ಆ ಪಠ್ಯಕ್ರಮದಲ್ಲಿ ಅದರ ಅವಶ್ಯಕತೆ ಇತ್ತು ಅನ್ನೋದಷ್ಟೇ.
ಈಗ ನಮ್ಮ ನಂದೀಶ್ ಅವರು ಹೇಳ್ತಿರೋದು ಕೂಡ ಅದನ್ನೇ. ವೀರಶೈವ ಲಿಂಗಾಯತ ಎರಡು ಒಂದೇ, ಲಿಂಗಾಯತರೊಳಗೆ ವೀರಶೈವ ಅನ್ನೋದೊಂದು ಪಂಗಡ ಅಂತ ಅವ್ರ ಅಭಿಪ್ರಾಯ. ವೀರಶೈವ ಅಂತ ಪದ ಬಳಕೆಯವರು ಸರ್ಕಾರದವ್ರು ಮಾಡಬೇಕಾಗಿತ್ತು ಅನ್ನೋದು ಅವ್ರ ವಾದ ಆಗಿದೆ. ನನ್ನ ವಾದನೂ ಅದೇ. ವೀರಶೈವ ಅನ್ನೋ ನಾಲ್ಕಕ್ಷರ ಪದಗಳನ್ನ ಹಾಕೋದ್ರೊಳಗೆ ಏನ್ ತಪ್ಪು ಇಲ್ಲ. ಏಕೆಂದ್ರೆ ವೀರಶೈವ ಲಿಂಗಾಯತಕ್ಕಿಂತ ಭಿನ್ನ ಅನ್ನೋದು ರಂಜಾನ್ ದರ್ಗಾ ಅವರು ಕೂಡ ನಿರ್ದಿಷ್ಟವಾಗಿ ಹೇಳ್ತಿಲ್ಲ. ಇವು ಉಳಿದ ಶೈವಂಗಳನ್ನ
ಬಟ್ ಬಸವ ಕೇಂದ್ರದ ಬಸವಂತಪ್ಪನವರು ಹೇಳ್ತಾ ಇದಾರಲ್ಲ,
ಬಸವಂತಪ್ಪನವರು ಯಾವುದೇ ಆಧಾರಗಳನ್ನು ಕೊಡ್ತಿಲ್ಲ ಸರ್. ಅವರು ಈಗಿನ
ಬಸವಂತಪ್ಪನವರ ಆಧಾರಗಳ ಸಮೇತ ಸ್ವಾಮೀಜಿಗೆ ಹೇಳಿ.
ಇಲ್ಲ, ಒಂದ್ ನಿಮಿಷ.
ಆಧಾರ ಸಮೇತ ಕೊಡ್ಬೇಕಂದ್ರ ಸ್ವಾಮೀಜಿ ಅವ್ರಿಗೆ ನಮ್ಮ ವಚನ ಸಾಹಿತ್ಯದಲ್ಲಿ ಏನ್ ಹೇಳ್ತಾವ ಅದನ್ನ ನಾವು ಅದನ್ನ ಮಾಡ್ತಾನ ನಾವು ಮುಂದುವರ್ಸ್ಕೊಂಡೆ ಹೋಗಿರಿ ಹೊರತು ನಮಗೇನ್ ಆಧಾರ ಇಲ್ಲ. ನಾವು ಆಧಾರ ಬೇಕಂದ್ರ ನಿಮ್ಗೆ ಎಲ್ಲಾ ವಚನ ಸಾಹಿತ್ಯನ ಕೊಡ್ತೇವೆ ನಾವು.
ಇಲ್ಲ ಇಲ್ಲ, ನಾನ್ ಕೇಳ್ತಿರೋದು ವೀರಶೈವಕ್ಕಿಂತ ಲಿಂಗಾಯತ ಹೇಗೆ ಭಿನ್ನ ಅನ್ನೋದಕ್ಕೆ ಆಧಾರ ಅಷ್ಟೇ.
ಸಾಹಿತಿಗಳು ಹೇಳ್ಬೋದು ಮೇ ಬಿ.
ನೋಡಿ, ಬಹುಶಃ ಸ್ವಾಮೀಜಿಯವರು ನಾನ್ ಮಾತಾಡೋದು ಎಲ್ಲೋ ತಪ್ಪು ತಿಳ್ಕೊಂಡ್ರ ಅಂತ ಅನಿಸ್ತಾ ಇದೆ. ನೋಡಿ, ನಂದೀಶ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ನಾನೇನ್ ಹೇಳ್ತಾ ಇದ್ದೀನಿ ದಯವಿಟ್ಟು ತಿಳ್ಕೊ. ನಂದೀಶ್ ಅವರು ನಾ ಬಹಳ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಅವ್ರು ಬಹಳ ಕರೆಕ್ಟ್ ಹೇಳ್ತಾ ಇದ್ದಾರೆ. ವೀರಶೈವ ಅನ್ನೋದು ಲಿಂಗಾಯತದ ಒಂದು ಭಾಗ. ಒಂದು ಭಾಗ ಅಂದಾಗ ಲಿಂಗಾಯತ ಅಂದಾಗ ಅದು ಬಂತು, ಅದ್ರಲ್ಲಿ ಖಂಡಿತ ಬಂತು. ಆದ್ರೆ ನಾನ್ ಹೇಳ್ತಾ ಇರೋದು ವೀರಶೈವ ಇದು ಅಲ್ಲಿ ಬರಬಾರದು. ಸರ್ಕಾರ ಸರಿಯಾಗಿ ಮಾಡಿದೆ, ಅಲ್ಲಿ ಲಿಂಗಾಯತನೇ ಇರ್ಬೇಕು, ಲಿಂಗಾಯತ ಇದೆ. ಆದ್ರೆ ನಾನೊಂದ್ ಮಾತೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ರೂಢಿಗತವಾಗಿ ಎಷ್ಟೋ ಜನ ಓಲ್ಡ್ ಮೈಸೂರಿನಲ್ಲಿ ವೀರಶೈವ ಅನ್ಕೋತಾರೆ, ಅವರು ಬಸವಣ್ಣನ ಭಕ್ತರ ಇದ್ದಾರೆ. ನಾನು ಹೇಳೋದು ಇಷ್ಟೇನೆ, ಎಲ್ಲವೂ ನಂದೀಶ್ ಅವ್ರು ಹೇಳೋ ಹಾಗೆ ಎಲ್ಲವೂ ಲಿಂಗಾಯತರೊಳಗೆ ಇದೆ. ಇಲ್ಲಿ 108 ಇದೆ ಪಂಚಮಸಾಲಿ ಅಂತಾರೆ, ಅವರು ಲಿಂಗಾಯತರೊಳಗೇನೆ ಇದ್ದಾರೆ, ಎಲ್ಲರೂ ಲಿಂಗಾಯತರೊಳಗಿದ್ದಾರೆ. ಲಿಂಗಾಯತ ಅನ್ನೋದು ಸುಪ್ರೀಂ, ಅದು ಅಲ್ಟಿಮೇಟ್. ಈಗ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ನಾವು ಆ ಪರಂಪರೆ ಈ ಪರಂಪರೆ ಯಾವ ಪರಂಪರೆ ಇಲ್ಲ, ಪರಂಪರೆ ಇರೋದು ಒಂದೇ, ನಮ್ಗೆ ಬಸವ ಪರಂಪರೆ, ಶರಣ ಪರಂಪರೆ. ಇದು ಖಂಡಿತವಾಗಿ ಹೇಳ್ತೀನಿ, ಯಾವ ಕಾಲಕ್ಕೂ ನಾನು ಬೇರೆ ತರ ಮಾತಾಡೋದಿಲ್ಲ, ಮಾತಾಡಿಲ್ಲ. ಕಳೆದ 40 ವರ್ಷಗಳಿಂದ ನಾನು ಇದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಇದು ಸ್ವತಂತ್ರ ಧರ್ಮ ಇದೆ, ಸ್ವತಂತ್ರ ಧರ್ಮ ಹಾಗೆ ಆಗ್ತದೆ.
ಹೌದು.
ಇವತ್ತಿಲ್ಲ ನಾಳೆ ಸ್ವತಂತ್ರ ಧರ್ಮ ಆಗ್ಲೇಬೇಕು, ಆಗ್ತದೆ.